ಹಾಸನ ಆ ಅವ್ರವ್ರು ಗಾಂಜಾ ಮಾಡ್ಕೊಂತ ಅವರು ಡ್ರಗ್ಸ್ ಗಾಂಜಾ ಮಾಡ್ತಾರೆ ಅವ್ರವ್ರಿಗೆ ಜಗಳ ಆಗಿತ್ತೆ ಆರ್ ತಿಂಗಳು ಏಳು ತಿಂಗ್ಳು ಹಿಂದೆ ಜಗಳ ಆಗಿತ್ತೆ ಅವ್ರು ಮಾಡಿದ ತಪ್ಪಿಗೆ ನಾವು ಏನ್ ತಪ್ಪು ಮಾಡಿದೀವಿ ಅಂತ ನಮ್ಮ ಮನೆ ಒಂದ್ ಚೂರು ಒಂದ್ ಹಂಚಿ ಬಿಟ್ಟಿಲ್ಲ ಅಷ್ಟೆಲ್ಲ ಹೊಡೆದಾಕಿ ಏನು ಬಿಟ್ಟಂಗೆ ಹೊಡೆದಾಕಿದಾರಲ್ಲ ನಾವ್ ಏನ್ ತಪ್ಪು ಅಂತ ಮಾಡಿದಿವಂತಕ್ಕೆ ಹೋಗುದ್ರೆ ಇಷ್ಟಿಷ್ಟು ಕಾಂಚು ಹಂಗೆ ಬಿದ್ದಿದೆ ಸರ್ ಸಾರು ಅನ್ನ ಎಲ್ಲ ಬನ್ನಿ ನೋಡಿ ಮಕ್ಕಳು ಹದಿನಾಲ್ಕು ಜನ ಲಾಂಗ್ ಹಿಡ್ಕೊಂಡ್ ಮನೆ ಮೇಲೆ ಹತ್ಕೊಂಡ್ವಿ ಒನ್ ಒನ್ ಟೂ ಗೆ ಫೋನ್ ಮಾಡಿದ್ವಿ ಹತ್ ಸತಿ ಮಾಡಿದ್ವಿ ಬಂದ್ರು ಒನ್ ಟು ಆ ಕಡೆನೆ ಜಂಪ್ ಮಾಡಿದ್ರು ಹುಡುಗರು ಒಬ್ಬರೇ ಬಂದಿದ್ದು ಒನ್ ಒನ್ ಟೂದು ಜಂಪ್ ಮಾಡ್ಬಿಟ್ರು ಆಮ್ಯಾಕೆ ಅವ್ರಿಗೆ ಹಿಡ್ದಿಲ್ಲ ಆಮ್ಯಾ ನಾವು ಆಸ್ಪತ್ರೆಗೆ ಮದುವೆ ಕರ್ಕೊಂಡೋದ್ರು ಸಬ್ ಇನ್ಸ್ಪೆಕ್ಟರ್ ಎಲ್ಲ ಅಲ್ಲೇ ನಿಂತಿದ್ರು ಹೋಗ್ಬಿಟ್ವಿ ನಾವು ಆಸ್ಪತ್ರೆಗೆ ರಾತ್ರಿ ಹನ್ನೊಂದು ಮೂವತ್ತಕ್ಕೆ ಆಸ್ಪತ್ರೆಗೆ ಬಂದು ಚಿಕ್ಕ ಪಾಪಿಗೆ ಅಡ್ಮಿಟ್ ಮಾಡಿದ್ವಿ ಗಂಟೆ ಆಸ್ಪತ್ರೆ ಮನೆ ಆಸ್ಪತ್ರೆ ಅದು ಅವ್ರ ಕಡೆ ಜಗಳಕ್ಕೆ ನಿನ್ನೆ ಅವನಿಗೆ ಕತ್ತರಿಸಿದ್ದಾರೆ ಯಾರು ರಾಗಿಲ್ ಅಂತಾರಲ್ಲ ಅವ್ರವ್ರಿಗೆ ಜಗಳ ಆಗಿತ್ತಂತೆ ನಮ್ಮನೆಗೆ ನುಗ್ಗಿದಾನಂತ ಅಷ್ಟು ಹೊಡೆದಾಟ ಮಾಡಿರೋದು ಪೊಲೀಸ್ ಅವ್ರು ಬಂದು ಮನೆ ಎಲ್ಲ ಮಾಡುದಲ್ಲ ಸಿಕ್ಕಿದಾನ ಅವನು ನಮ್ ಮನೆ ಯಾಕೆ ನಾವು ಕಡೂರು ಅವರು ನಮ್ದ ಎರಡನೇ ಹುಡುಗಿಗೂ ಗಂಡ ರಾಹಿಲು ಅವ್ರವರು ಹೊಡೆದಾಡ್ಕೊಂಡ್ವಿ ತುಂಬಾ ಗಲಾಟೆ ಮಾಡ್ಕೊಂಡ್ವಿ ಅವನು ಅವನು ಕತ್ತರಿಸಿ ಅವರು ಹಿ ಮಕ್ಕಳು ಎಲ್ಲ ಇದ್ ಮಾಡಿದ್ದಾರೆ ನಮ್ಮನೆ ಬಂದು ಹೊಡೆದಿದ್ದಾರೆ ನಮ್ಮನೆ ಒಳಗಡೆ ಇದ್ದಾನೆ ಅಂತ ಹೆಸರು ಸಲ್ಮಾಬಾದ್ರು